ನಮಸ್ಕಾರ ವೀಕ್ಷಕರೇ, ಅಣ್ಣ ಬಸವಣ್ಣನವರ ವಚನ ಲೋಕಕ್ಕೆ ತಮಗೆಲ್ಲ ಸ್ವಾಗತ. ದೇವಲೋಕ ಮರ್ತ್ಯಲೋಕ ಎಂಬುದು ಬೇರಿಲ್ಲ ಕಾಣಿರೋ. ಸತ್ಯವ ನುಡಿಯುವುದೇ ದೇವಲೋಕ, ಮಿಥ್ಯವ ನುಡಿಯುವುದೇ ಮರ್ತ್ಯಲೋಕ. ಆಚಾರವೇ ಸ್ವರ್ಗ, ಅನಾಚಾರವೇ ನರಕ. ಕೂಡಲ ಸಂಗಮ ದೇವ ನೀವೇ ಪ್ರಮಾಣ. ಇದರ ಸಾರಾಂಶ ಅತ್ಯಂತ ಸರಳ ಹಾಗೂ ಸುಂದರ. ಬಸವಣ್ಣನವರು ಹೇಳುವಂತೆ ದೇವಲೋಕ ಸ್ವರ್ಗಲೋಕ ಆಕಾಶದ ಮೇಲೆ ಎಲ್ಲೋ ಇಲ್ಲ. ಸತ್ಯವನ್ನು ನುಡಿಯುವುದೇ ದೇವಲೋಕ, ಸುಳ್ಳು ಮಾತನಾಡುವುದೇ ಮರ್ತ್ಯಲೋಕ. ಮರ್ತ್ಯ ಎಂದರೆ ಸಾವು ಇರುವ ಲೋಕ ಎಂದರ್ಥ. ಸದಾಚಾರಿಗಳು, ಉತ್ತಮ ವಿಚಾರಗಳನ್ನು ಹೊಂದಿದವರು ಇರುವ ಲೋಕವೇ ಸ್ವರ್ಗವಾಗುತ್ತದೆ. ದುರ್ಗುಣ ದುರಾಚಾರವನ್ನು ಹೊಂದಿರಬಹುದಾದ ಜನರ ನಡುವೆ ಇದ್ದರೆ ಅದೇ ನರಕ. ಇದಕ್ಕೆ ನೀವೇ ಪ್ರಮಾಣ ಕೂಡಲ ಸಂಗಮ ದೇವ ಎಂದು ಬಸವಣ್ಣನವರು ಹೇಳುತ್ತಾರೆ. ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.